ಲೋಕೇಶ, ಮಹೇಶ, ನಿಮ್ಮ ಸೋದರತೆ ಯಾರು ಅಂತ ನೀವು ಅವತ್ತಿಂದ ಕೇಳ್ತಿದ್ರಲ್ಲ, ಇವಳೆ. ಅತ್ತೆ, ನೀವು ಇಷ್ಟು ವರ್ಷ ಎಲ್ಲಿದ್ರಿ? ಈಗ ನಮ್ಮನೆ ಅಡ್ರೆಸ್ ನಿಮ್ಗೆ ಹೇಗೆ ಗೊತ್ತಾಯ್ತು?
ಇನ್ನೆಲ್ಲಿರ್ತಾಳೆ, ಅವಳು ಗಂಡನ ಮನೇಲಿದ್ಲು. ಭೂಮಿ ಇವಳನ್ನ ಕರ್ಕೊಂಡು ಬಂದ್ಲು.
ಭೂಮಿ ಕರ್ಕೊಂಬಂದ್ಲಾ? ಭೂಮಿಕಂಗೆ ಅತ್ತೆ ಎಲ್ಲಿ ಸಿಕ್ಕಿದ್ರು? ಹೌದಲ್ವಾ, ನನಗಿದು ಹೊಳ್ದೇ ಇರಲಿಲ್ಲ. ಭೂಮಿ, ಪಂಕಜ ನಿನಗೆ ಹೆಂಗೆ ಸಿಕ್ಕಿದ್ಲು?
ಅ, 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 ಅಪ್ಪ, ಅ- ಅದು ಅ- ಅದು ಏನಂದ್ರೆ, ನಿಜ ಏನಾದರೂ ಅಣ್ಣಂಗೆ ಗೊತ್ತಾದ್ರೆ ಅವತ್ತು ನನ್ನನ್ನು ಆಚೆಗೆ ಹಾಕ್ದಂಗೆ ಇವತ್ತು ಭೂಮಿಕನ್ನು ಆಚೆಗೆ ಹಾಕ್ತಾನೆ. ಅ- ಅದನ್ನ ನಾನು ಹೇಳ್ತೀನಿ ಅಣ್ಣ. ಅ, ಭೂಮಿಕಾ ನನಗೆ ಹೇಗೆ ಸಿಕ್ಕಿದ್ಲು ಗೊತ್ತಾ? ನಾನು ನಿಂಗೆ ಹೇಳುತ್ತಲ್ಲ ಅಣ್ಣ, ನಮ್ಮನೆಯವರು ದುಡ್ದಿದ್ದ ದುಡ್ಡೆಲ್ಲ ಬರೀ ಸ್ಮೋಕು ಡ್ರಿಂಕ್ಸು ಅಂತಾನೆ ಹಾಳು ಮಾಡ್ತಿದ್ರು. ಮನೆಗೆ ಏನೂ ತಂದು ಹಾಕ್ತಿರ್ಲಿಲ್ಲ. ಅದಕ್ಕೆ ನಾನು ಒಂದು ಹೋಟೆಲ್ನಲ್ಲಿ ಕೆಲ್ಸಕ್ಕೆ ಸೇರಿಕೊಂಡೆ. ನಮ್ಮ ಹೋಟೆಲ್ ಎದುರುಗಡೆ ಒಂದು ಮೊಬೈಲ್ ಅಂಗಡಿ ಇದೆ. ಅಲ್ಲಿಗೆ ಭೂಮಿಕಾ ಅದೇನೋ ಮೊಬೈಲ್ ಸರಿ ಇರಲಿಲ್ಲ, ರಿಪೇರಿ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ಲು. ಇವಳು ಮೊಬೈಲ್ ರಿಪೇರಿ ಮಾಡಿಸ್ಕೊಂಡು ವಾಪಸ್ ಹೋಗ್ಬೇಕಾದ್ರೆ ಯಾರೋ ಇಬ್ಬರು ಹುಡುಗರು ಇವಳು ಹಿಂದೆನೇ ಫಾಲೋ ಮಾಡ್ಕೊಂಡು ಹೋಗ್ತಿದ್ರು. ನಾನು ಅದನ್ನು ಗಮನಿಸ್ದೆ. ಅಯ್ಯೋ, ಈ ರಾತ್ರಿಲಿ ಇದು ಯಾರೋ ಹುಡುಗಿ ಹೋಗ್ತಾ ಇದ್ದಾಳಲ್ಲ, ಯಾರೋ ಹುಡುಗರು ಬೇರೆ ಅವಳಿಂದೆ ಹೋಗ್ತಿದ್ದಾಳಲ್ಲ ಅಂತ ನಾನು ಹಿಂದೆನೇ ಹೋದೆ. ಯಾರಮ್ಮ ನೀನು, ಇಷ್ಟೊತ್ತಿನಲ್ಲಿ ಇಲ್ಲಿ ಯಾಕೆ ಬಂದಿದ್ಯಾ ಅಂತೆಲ್ಲ ಕೇಳಿದೆ. ಆಗ ಅವಳು ನಾನು ಪಿ ಜಿಲಿರೋದು, ನಮ್ಮ ತಂದೆ ತಾಯಿ ಇಂಥವ್ರು, ನಮ್ಮ ಊರು ಇಂಥದ್ದು ಅಂತ ಹೇಳಿದ್ಲು. ಆಗಲೇ ಅಣ್ಣ ನನಗೆ ಗೊತ್ತಾಗಿತ್ತು ಭೂಮಿಕಾ ನಿನ್ ಮಗಳು ಅಂತ. ಹಾ ಹೌದಪ್ಪ. ಭೂಮಿ, ಆ ಹುಡುಗರಿಂದ ನಿನ್ನ ಕಾಪಾಡಕ್ಕೆ ಪಂಕಜನ್ನ ದೇವರೇ ಅಲ್ಲಿ ಕಳಿಸ್ತಾ ಅನ್ಸುತ್ತೆ. ಹೌದಮ್ಮ, ನೀನ್ ಸರಿಯಾಗಿ ಹೇಳ್ದೆ. ಹಲೋ, ಹಾ ಶಾಸ್ತ್ರಿಗಳೇ ಹೇಳಿ. ಹಾ, ನಾವೆಲ್ಲರೂ ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಹೌದಾ? ಹಾ ಹಾ ಸರಿ ಆಯ್ತು. ಯಾವತ್ತಂತೆ? ಹೌದಾ, ಸರಿ ಖಂಡಿತ. ಹಾ ಸರಿ ಆಯ್ತು. ಅದೇ ಶಾಸ್ತ್ರಿಗಳು ಫೋನ್ ಮಾಡಿದ್ರು, ನಮ್ಮ ಲೋಕೇಶನ್ಗೆ ಯಾವ್ದಾದ್ರೂ ಹುಡುಗಿ ಇದ್ರೆ ಹುಡುಗಿ ಅಂತ ಹೇಳಿದ್ವಲ್ಲ, ಒಂದು ಸಂಬಂಧ ಗೊತ್ತಾಗಿದೆಯಂತೆ. ನಾಳೆ ಸಂಜೆ ನಿಮ್ಮ ಮನೆಗೆ ಬರ್ತೀನಿ, ಎಲ್ಲರೂ ಹುಡುಗಿ ಮನೆಗೆ ಹೋಗೋಣ ಅಂತ ಹೇಳಿದ್ದಾರೆ.
ಹೌದೇನೆ, ಒಳ್ಳೆ ವಿಷಯನೇ.
ಅಣ್ಣ.
ಇದೇನೆ ಸೀತಾ, ನಾವು ಅವನ ಮದುವೆ ವಿಷಯ ಮಾತಾಡ್ತಿದ್ರೆ ಅವ್ನು ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋಂಗೆ ಸೀದಾ ಒಳಗಡೆ ಹೊಟ್ಟೋದ.
ಹಾಗೇನಿಲ್ಲ ರೀ, ನಾನು ಅವನ ಹತ್ರ ಮಾತಾಡ್ತೀನಿ ಬಿಡಿ. ಅವನಿಗೆ ಮದುವೆ ವಿಷಯ ತೆಗೆದಾಗ್ಲೆಲ್ಲ ಒಂಥರ ಬೇಜಾರು, ಯಾಕಂದ್ರೆ ಸರಿಯಾದ ಕೆಲಸ ಇಲ್ಲ, ಸಂಬಳ ಕಮ್ಮಿ, ಹಾಗೆ ಹೀಗೆ ಅಂತಾನೆ. ಅದಕ್ಕೆ ಸಡನ್ನಾಗಿ ಒಳಗಡೆ ಹೋದ ಅನ್ಸುತ್ತೆ.
ನೋಡು, ಅವನ ಹತ್ರ ಮಾತಾಡು. ಸುಮ್ಮನೆ ಹುಡುಗಿ ಮನೆಗೆ ಹೋದ್ಮೇಲೆ ಈ ಮದುವೆ ನನಗೆ ಬೇಡ ಹಾಗೆ ಹೀಗೆ ಅಂತೆಲ್ಲ ಹೇಳೋದು ಚೆನ್ನಾಗಿರಲ್ಲ. ಅವ್ನು ಹ್ಞೂ ಅಂದರೆ ಹುಡುಗಿ ನೋಡಕ್ ಹೋಗೋಣ ಅಷ್ಟೆ.
ಅಮ್ಮ, ನಾನಿಲ್ಲಿಗೆ ಬಂದಾಗ್ಲಿಂದ ನನ್ನ ಫ್ರೆಂಡ್ಸ್ನ ಯಾರನ್ನೂ ಮೀಟೇ ಮಾಡಿಲ್ಲ. ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ನೆಲ್ಲ ಮಾತಾಡ್ಸ್ಕೊಂಡು ಬರ್ತೀನಿ, ಸರಿನಾ? ಸರಿ ಅಮ್ಮ, ಬೇಗ ಬಾ, ಹುಷಾರು. ಮಹೇಶ, ಇವತ್ತು ಆಫೀಸ್ ಇಲ್ವೇನೋ?
ಆಫೀಸ್ ಇತ್ತು, ಆದರೆ ನನಗೆ ಯಾಕೋ ಇವತ್ತು ಒಂದು ದಿವಸ ಲೀವ್ ತಗೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ರಜೆ ಹಾಕಿದ್ದೀನಿ.
ಹೌದಾ, ಹೋಗ್ಲಿ ಬಿಡು, ಒಳ್ಳೇದೇ ಆಯ್ತು. ದಿನಾ ಬೆಳಗ್ಗೆ ಎದ್ದು ಓಡೋದಿದ್ದೇ ಇರುತ್ತೆ. ಸರಿಯಪ್ಪ, ನೀನು ಹೋಗಿ ರೆಸ್ಟ್ ಮಾಡು. ಅತ್ತಿಗೆ ನಡೀರಿ, ನಾನು ನಿಮಗೆ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡ್ತೀನಿ. ಬೇಡ ಅಂದರೆ ಬಿಡ್ತೀಯಾ? <laughs> ಸರಿ ನಡಿ.
ಮನೇಲಿ ಮದುವೆ ವಿಷಯ ಮಾತಾಡ್ದಾಗ್ಲೆಲ್ಲ ರಚನಾ ನನ್ನಿಂದ ದೂರ ಆಗ್ತಿದ್ದಾಳೇನೋ ಅಂತ ನನಗೆ ಅನ್ಸುತ್ತೆ. ಇಲ್ಲ, ನಾನು ರಚನಾನ ಇನ್ನೊಂದ್ಸರಿ ಭೇಟಿ ಮಾಡಿದ್ರೆ ಒಳ್ಳೇದು. ಈಗಲೇ ಹೋಗ್ತೀನಿ.
ಓಹ್ ಲೋಕೇಶ್, ಏನಿವತ್ತು ಈ ಕಡೆ ಗಾಳಿ ಬೀಸ್ಬಿಟ್ಟಿದೆ?
ರಚನಾ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹ್ಮ್, ಏನ್ ಹೇಳು?
ಅದು, ನೀನ್ ನನ್ನ ಮದುವೆ ಮಾಡ್ಕೊಳ್ತೀಯಾ? ನಾನು ನಿನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ.
ಏನು, ನಾನು ನಿನ್ನ ಮದುವೆ ಮಾಡ್ಕೋಬೇಕಾ? ನಿನಗೇನು ಯೋಗ್ಯತೆ ಇದೆ ಅಂತ ನೀನ್ ನನ್ನ ಮದುವೆ ಮಾಡ್ಕೊಳಕ್ ಬಂದಿದ್ಯಾ?
ಮತ್ತೆ ಮೊದಲೆಲ್ಲ ನಾನು ಬಂದರೆ ನೀನು ಎಷ್ಟು ಖುಷಿ ಪಡ್ತಾ ಇದ್ದೆ, ಈಗ ನೋಡಿದ್ರೆ ಹೀಗೆ ಹೇಳ್ತಿದ್ಯಾ?
ನೋಡು, ನನ್ನ ಹತ್ರ ಸಾವಿರಾರು ಜನ ಬರ್ತಾರೆ, ಹಾಗಂತ ನಾನು ಎಲ್ಲರನ್ನೂ ಮದುವೆ ಮಾಡ್ಕೊಳಕ್ಕಾಗತ್ತಾ?
ರಚನಾ ಪ್ಲೀಸ್ ರಚನಾ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ. ನಮ್ಮನೇಲಿ ನನಗೆ ಮದುವೆ ಮಾಡೋಕ್ಕೆ ಹುಡುಗಿ ನೋಡ್ತಿದ್ದಾರೆ, ಆದರೆ ನನಗೆ ಮದುವೆ ಮಾಡ್ಕೊಳಕ್ ಮನಸ್ಸಿಲ್ಲ. ನಾನು ಮದುವೆ ಮಾಡ್ಕೊಳ್ಳೋದಿದ್ರೆ ನಿನ್ನೆನೆ. ಪ್ಲೀಸ್ ರಚನಾ, ನಡಿ ನಮ್ಮ ಮನೆಗೆ ಹೋಗೋಣ. ನಾನು ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ, ಇಬ್ರು ಮದುವೆ ಮಾಡ್ಕೊಳ್ಳೋಣ.
ನೋಡು, ಇಲ್ಲಿ ನಿಂತ್ಕೊಂಡು ಹುಚ್ಚು ಚೆನ್ನಾಗಿ ಮಾತಾಡ್ಬೇಡ. ಯಾವುದೇ ಕಾರಣಕ್ಕೂ ನಾನು ನಿನ್ನ ಮದುವೆ ಮಾಡ್ಕೊಳ್ಳಲ್ಲ. ಸುಮ್ಮನೆ ಇಲ್ಲಿಂದ ಹೊಟ್ಟೋಗು.
ರಚನಾ ಪ್ಲೀಸ್ ಕಣೆ, ನಿನ್ನ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಲ್ಲ ಕಣೆ. ದಿನ ನಿನ್ನ ನೋಡಬೇಕು ಅನ್ಸುತ್ತೆ ಕಣೆ, ನಿನ್ನ ಜೊತೆ ಇರಬೇಕು ಅನ್ಸುತ್ತೆ. ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ಳೆ ಪ್ಲೀಸ್ ಕಣೆ.
ಹ್ಮ್ ಸರಿ, ನೀನ್ ದಿನ ನನ್ನ ನೋಡ್ಬೇಕು, ನನ್ನ ಜೊತೆ ಇರಬೇಕು, ಅಷ್ಟೇ ತಾನೇ?
ಹೌದು, ಅದಕ್ಕೆ ಹೇಳಿದ್ದು ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ ಅಂತ.
ನೋಡು ಲೋಕೇಶ್, ನಾನು ನಿನ್ನ ಮದುವೆ ಅಂತೂ ಮಾಡ್ಕೊಳ್ಳಲ್ಲ, ಆದ್ರೆ ನೀನು ಇಲ್ಲಿಗೆ ಬರೋಕ್ಕೆ ನಾನು ಪರ್ಮಿಷನ್ ಕೊಡ್ತೀನಿ.
ಅಂದ್ರೆ ಅಂದ್ರೆ ನೀನು ಏನು ಹೇಳ್ತಿದ್ಯಾ ರಚನಾ? ನನಗೆ ಅರ್ಥ ಆಗ್ತಿಲ್ಲ.
ನೋಡು ಲೋಕೇಶ್, ನಾನು ಏನು ಹೇಳ್ತಿದ್ದೀನಿ ಅಂದರೆ, ನಿಮ್ಮನೇಲಿ ನಿನ್ಗೆ ಇವಾಗ ಹುಡುಗಿ ನೋಡ್ತಿದ್ದಾರೆ, ನೀನು ಮದುವೆ ಮಾಡ್ಕೋ ಬಿಡು, ಅದೆಲ್ಲ ನನಗೆ ಗೊತ್ತಿಲ್ಲ. ಆದರೆ ನೀನು ಮದುವೆ ಮಾಡ್ಕೊಂಡ್ಮೇಲೂ ನೀನು ಇಲ್ಲಿಗೆ ಬೇಕಾದ್ರೆ ಬಂದು ಹೋಗಿ ಮಾಡ್ಬೋದು, ಇಲ್ಲ ಅಂದ್ರೂ ಬರ್ಬೋದು. ಆದರೆ ನೀನು ದಿನ ಏನು ದುಡಿತೀಯಲ್ಲ ದುಡ್ಡು, ಅದರಲ್ಲಿ ಅರ್ಧ ಭಾಗ ನನಗೆ ಬಂದ್ಬಿಡ್ಬೇಕು. ಇದಕ್ಕೆ ನೀನು ಒಪ್ಕೊಳ್ಳೋದಾದ್ರೆ ನಂದೇನಿಲ್ಲ.
ಹೇಗೋ ರಚನಾನ ನಾನು ದಿನ ನೋಡಬೇಕು, ನನಗಷ್ಟೇ ಸಾಕು. ಸರಿ ಆಯಿತು, ನೀನು ಏನು ಹೇಳ್ತೀಯೋ ಹಾಗೆ ಆಗಲಿ. ಆದರೆ ಇಲ್ಲಿಗೆ ಮಾತ್ರ ನನ್ನ ಬರಬೇಡ ಅಂತ ಹೇಳ್ಬೇಡ.
ಸರಿ, ಹಾಗಿದ್ರೆ ಇದಕ್ಕೆ ನೀನು ಒಪ್ಕೋತೀಯ ಅಂದ್ರೆ ಇನ್ಮೇಲೆ ನೀನು ಬಂದು ಹೋಗಿ ಮಾಡ್ಬೋದು, ನಂದೇನಿಲ್ಲ.
Thank you Rachana, thank you so much.
Hello, ಯಾಕೋ ಇವತ್ತು ಆಫೀಸ್ಗೆ ಬಂದಿಲ್ಲ?
ಯಾಕೋ ಇವತ್ತು ಒಂದು ದಿವಸ ರಜೆ ತಗೊಳ್ಳೋಣ ಅಂತ ಅನ್ನಿಸ್ತು, ಹಾಗಾಗಿ ಲೀವ್ ಹಾಕಿದ್ದೆ ಅಷ್ಟೆ. ಮತ್ತೆ ನೀನು ಎಲ್ಲಿದ್ಯಾ ಈಗ?
ನಾನಿನ್ನೂ ಆಫೀಸ್ ಮುಂದೆನೇ ಇದ್ದೀನಿ, ಈಗ ಮನೆಗೆ ಹೋಗಬೇಕು. ನಾನು ಮಧ್ಯಾಹ್ನನೇ ನಿನಗೆ ಕಾಲ್ ಮಾಡೋಣ ಅಂದ್ಕೊಂಡೆ, ಇವತ್ತು ತುಂಬ ಕೆಲಸ ಇತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ.
ಹೌದಾ, ಸರಿ, ನಾಳೆ ಬರ್ತೀನಿ, ಮಾತಾಡೋಣ ಬಿಡು.
ನಿನ್ನ ಹತ್ರ ಏನೋ ಕೇಳಬೇಕಿತ್ತು, ಹಾಗಾಗಿ ಕಾಲ್ ಮಾಡಿದೆ.
ಏನು ಹೇಳೋ?
ಮಹಿ, ಮೈತ್ರಿ ಮೇಡಮು ಯಾಕೋ ಇವತ್ತು ತುಂಬಾ ಅಪ್ಸೆಟ್ ಆಗಿದ್ರು. ಎಲ್ಲರೂ ಕೇಳ್ತಾಯಿದ್ರು ಮಹೇಶ್ ಎಷ್ಟೊತ್ತಿಗೆ ಬರ್ತಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಮಧ್ಯಾಹ್ನ ಊಟಕ್ಕೂ ಹೋಗಲಿಲ್ಲ ಗೊತ್ತಾ, ಆಫೀಸಲ್ಲೇ ಇದ್ರು.
ಹೌದಾ?
ಹ್ಞೂ. ಅಲ್ಲ ಕಣೋ, ನೀನು ರಜೆ ಹಾಕಿರೋ ವಿಷಯ ಅವ್ರಿಗೆ ಗೊತ್ತಿತ್ತು ತಾನೆ? ಆದರೂ ಯಾಕೆ ಎಲ್ರೂ ಮಹೇಶ್ ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳ್ತಾ ಇದ್ರು ಅವರು?
ಇಲ್ಲ ಕಣೋ, ನಾನು ಯಾರಿಗೂ ಫೋನ್ ಮಾಡಿ ಇವತ್ತು ನಾನು ಆಫೀಸಿಗೆ ಬರಲ್ಲ ಅಂತ ಹೇಳಿಲ್ಲ, ನಾನಾಗೆ ಮನೇಲಿ ಉಳ್ಕೊಂಡೆ.
ಹೌದಾ, ಸರಿ ಬಿಡು. ಓಕೆ ಮಗ, ನಾಳೆ ಸಿಗೋಣ, ಬಾಯ್.
ಸರಿ, ಬಾಯ್. ಅಂದರೆ ಮೈತ್ರಿ ಊಟಕ್ಕೂ ಹೋಗದೆ ನಾನು ಏನು ಹೇಳ್ಬೋದು ಅನ್ನೋ ವಿಚಾರದ ಬಗ್ಗೆ ಏನಾದರೂ ತಲೆ ಕೆಡಿಸ್ಕೊಂಡು ಕೂತಿದ್ರಾ ಹೆಂಗೆ? ಇವತ್ತೇನೋ ಆಫೀಸಿಗೆ ರಜೆ ಹಾಕಿ ತಪ್ಪಿಸ್ಕೊಂಡೆ, ಆದರೆ ದಿನ ಏನು ರೀಸನ್ ಹೇಳೋಕ್ಕಾಗುತ್ತೆ? ಇಲ್ಲ, ಈ ವಿಷಯದ ಬಗ್ಗೆ ಒಂದು ಡಿಸಿಷನ್ಗೆ ಬಂದ್ಬಿಡ್ಬೇಕು.
ಮಹೇಶ ಇದೇ ವಿಚಾರನ ಓಡಾಡ್ತಾ ಯೋಚನೆ ಮಾಡ್ತಾ ಇರ್ತಾನೆ.
ಅಮ್ಮನ ಕರೆದು ನಾಳೆ ಹುಡುಗಿ ನೋಡಕ್ಕೆ ಹೋಗೋಣ ಅಂತ ಹೇಳ್ಬಿಡೋಣ. ಮನೆಯವ್ರ ಮುಂದೆ ನಾನೊಂದು ಹುಡುಗಿನ ಮದುವೆ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ರಚನಾ ಜೊತೆ ಕಾಲ ಕಳೆಯೋದಿದ್ದೇ ಇರುತ್ತೆ. ನಾನೇನಾದರೂ ಈ ಮದುವೆಗೆ ಒಪ್ಲಿಲ್ಲ ಅಂದರೆ ಇವರೆಲ್ರಿಗೂ ಅನುಮಾನ ಬರ್ಬೋದು. ಹೌದು, ಇದೇ ಸರಿ. ಅಮ್ಮ
ಏನಪ್ಪ ಲೋಕೇಶ?
ಅಮ್ಮ, ನೀನು ಯಾವಾಗಲೂ ನನ್ನ ಕೇಳ್ತಾ ಇದೆಯಲ್ಲ ಮದುವೆ ಮಾಡ್ಕೋ ಮದುವೆ ಮಾಡ್ಕೋ ಅಂತ. ಹೇಗೋ ಶಾಸ್ತ್ರಿಗಳು ಒಂದು ಹುಡುಗಿನ ಹುಡುಕಿದಾರಲ್ಲ, ನಾಳೆ ಹೋಗಿ ಆ ಹುಡುಗಿನ ನೋಡ್ಕೊಂಬರೋಣ ಅಮ್ಮ.
ಲೋಕಿ, ನೀನ್ ಈ ಮಾತು ಹೇಳ್ತಿದ್ಯಾ? ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ತುಂಬಾನೇ ಖುಷಿ ಆಯ್ತು ಮಗ್ನೆ. ಸರಿ, ನಾಳೆನೆ ಹೋಗಿ ಹುಡುಗಿನ ನೋಡ್ಕೊಂಡು ಬರೋಣ. <laughs> ಅಲ್ಲ, ನಾನು ಯಾಕೆ ಹೀಗಾದೆ? ಎಷ್ಟೋ ಜನ ಹುಡುಗರು ನನಗೆ ಪ್ರಪೋಸ್ ಮಾಡಿದ್ರು, ಆದ್ರೆ ನನಗೆ ಯಾರೂ ಇಷ್ಟ ಆಗ್ಲಿಲ್ಲ.
ಆದರೆ ಮಹೇಶ್ ಮಹೇಶ್ ನನಗೆ ತುಂಬಾ ಇಷ್ಟ ಆಗಿದ್ರು. ಆದರೆ ಇವರು ನನ್ನ ಪ್ರಪೋಸಲ್ನ ಒಪ್ಕೊಳ್ತಾನೆ ಇಲ್ವಲ್ಲ. ಹೋಗ್ಲಿ, ಅದಕ್ಕೆ ಏನಾದರೂ ಒಂದು ರಿಪ್ಲೈನಾದರೂ ಮಾಡಬೇಕು ತಾನೆ. ಇವತ್ತು ಆಫೀಸಿಗೂ ಬಂದಿಲ್ಲ, ಹೇಳ್ದೆ ಕೇಳ್ದೆ ರಜೆ ಹಾಕಿದ್ದಾರೆ. ಹಾಂ, ಒಂದು ಕೆಲಸ ಮಾಡೋಣ, ಯಾಕೆ ಇವತ್ತು ಆಫೀಸಿಗೆ ಬಂದಿಲ್ಲ ಅಂತ ಕೇಳೋ ನೆಪದಲ್ಲಿ ಅವ್ರಿಗೆ ಫೋನ್ ಮಾಡೋಣ. ಆಗ ಅವರು ಹೇಳಿದ್ರು ಹೇಳ್ಬೋದು. ಮೈತ್ರಿ ಮಹೇಶ್ಗೆ ಕಾಲ್ ಮಾಡ್ತಾಳೆ.
ಹಲೋ.
ಹಾಯ್ ಮಹೇಶ್.
ಹಾಯ್.
ಏನಿವತ್ತು ಆಫೀಸಿಗೆ ಬಂದಿಲ್ಲ, ಹೇಳ್ದೆ ಕೇಳ್ದೆ ರಜೆ ಹಾಕ್ಬಿಟ್ಟಿದ್ದೀರಾ?
ಅದು ಇವತ್ತು ಯಾಕೋ ಮನೇಲೇ ಇರೋಣ ಅಂತ ಅನ್ನಿಸ್ತು, ಹಾಗಾಗಿ ರಜೆ ಹಾಕ್ಬಿಟ್ಟೆ.
ಹ್ಮ್ ರಜೆ ಹಾಕಿ ಏನು ಯೋಚನೆ ಮಾಡ್ತಿದ್ರಿ ಮನೇಲಿ?
ನಾನೇನು ಯೋಚನೆ ಮಾಡಲಿ? ನನಗೆ ಯಾವ ಯೋಚನೆ ಇದೆ ಹೇಳಿ?
ಅಯ್ಯೋ, ಏನು ಹೀಗೆ ಹೇಳ್ಬಿಟ್ರೆ? ನಾನು ನಿಮಗೆ ಯೋಚನೆ ಮಾಡಿ ಹೇಳಿ ಅಂತ ಒಂದು ಟಾಪಿಕ್ ಕೊಟ್ಟಿದ್ದೀನಿ, ನೀವು ಅದನ್ನೇ ಮರ್ತು ಬಿಟ್ರಾ?
ಇಲ್ಲ, ಮರ್ತಿಲ್ಲ, ನಾನು ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ.
ಹೌದಾ? ಏನು ಯೋಚನೆ ಮಾಡಿದ್ರಿ?
ಅದು ಅದು ಏನಂದರೆ,
ಮಹೇಶ್, ಅದು ಏನು ಹೇಳ್ತೀರಾ ಅದನ್ನು ಬೇಗ ಹೇಳಿ, ಸುಮ್ಮನೆ ಸತಾಯಿಸ್ಬೇಡಿ.
ನಾಳೆ ಎಲ್ಲಾದರೂ ಹೊರಗಡೆ ಸಿಗ್ತೀರಾ? ನಾನು ಅಲ್ಲೇ ಹೇಳ್ತೀನಿ ಏನು ಅಂತ.
ಇಲ್ಲ, ನಾನು ನಾಳೆ ಸಿಗಲ್ಲ. ಹೇಳದಿದ್ರೆ ಈಗಲೇ ಅದೇನು ಅಂತ ಹೇಳಿ.
ಫೋನಲ್ಲೆಲ್ಲ ಹೇಳೋಕ್ಕಾಗಲ್ಲ, ಡೈರೆಕ್ಟಾಗೇ ಹೇಳಬೇಕು, ಅದಕ್ಕೆ ಕೇಳಿದೆ.
ಸರಿ, ಹಾಗಾದ್ರೆ ಎಲ್ಲಿ ಅಂತ ಹೇಳಿ, ನಾನು ಈಗಲೇ ಬರ್ತೀನಿ.
ಆ ಈಗಲ? ಇಷ್ಟೊತ್ನಲ್ಲ? ಬಿಡಪ್ಪ, ಇಷ್ಟೊತ್ನಲ್ಲಿ ನಾವಿಬ್ಬರು ಮಾತಾಡೋದು ನೋಡಿದ್ರೆ ಯಾರಾದರೂ ಏನಾದರೂ ಅನ್ಕೊಳ್ತಾರಷ್ಟೇ. ಬೇಡ ಬೇಡ, ನಾವು ನಾಳೆನೇ ಸಿಗೋಣ.
ಮಹೇಶ್, ಏನು ನೀವು ಗಂಡ್ಸಾಗಿ ಇಷ್ಟೊತ್ತಿನಲ್ಲಿ ಆಚೆ ಬರಲ್ಲ ಅಂತೀರಲ್ಲ?
ಅಲ್ಲ, ನಾನು ಆಚೆ ಬರಲ್ಲ ಅಂತ ಹೇಳ್ತಾ ಇಲ್ಲ, ಯಾರಾದರೂ ನೋಡಿದ್ರೆ ಅಂತ ಅಷ್ಟೆ.
ಯಾರಾದರೂ ನೋಡ್ಕೊಳ್ಳಿ, ಅದನ್ನು ಕಟ್ಕೊಂಡು ನಮಗೇನು? ನೋಡಿ, ನಾಳೆಯಿಂದ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂದರೆ ನೀವಿವಾಗ ಆಚೆ ಬರಬೇಕು ಅಷ್ಟೇ. ಬಾಯ್.
ಹೇಗೋ ರಚನಾ ನಾನು ಅಲ್ಲಿಗೆ ಬರಕ್ಕೆ ಒಪ್ಕೊಂಡ್ಲಲ್ಲ, ನನಗಷ್ಟೇ ಸಾಕು.
ಇಲ್ಲಿ ಲೋಕೇಶ್ ನಾಳೆ ನಾನು ನೋಡಕ್ ಹೋಗೋ ಹುಡುಗಿ ಹೇಗಿರ್ತಾಳೋ ಏನೋ ಅಂತ ಕನ್ಸ್ ಕಾಣೋದ್ ಬಿಟ್ಟು ರಚನಾ ಬಗ್ಗೆ ಕನ್ಸ್ ಕಾಣ್ತಾ ಮಲಗಿರ್ತಾನೆ. ಲೋಕೇಶ್ ತಾನು ನೋಡಕ್ ಹೋಗೋ ಹುಡುಗಿನ ಒಪ್ಕೊಳ್ತಾನ ಅಥವಾ ಆ ಹುಡುಗಿ ಲೋಕೇಶ್ನ ಒಪ್ಕೋತಾಳ? ಮಹೇಶ್ ಮೈತ್ರಿಗೆ ಏನ್ ಹೇಳ್ತಾನೆ? ಎಲ್ಲಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ, ಒಬ್ರು ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ರು, ಕನಸು ಅಂಜು ಅನ್ನೋರ್ಗೆ ಹಾಯ್ ಹೇಳಿ ಅಂತ. ಹಾಯ್ ಕನಸು, ಹಾಯ್ ಅಂಜು, ಹೇಗಿದ್ದೀರಾ? ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.